ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ನಾನು ಮೀಶೋದಲ್ಲಿ ಇವತ್ತು ಒಂದು ಪ್ರಾಡಕ್ಟ್ನ ತೊಗೊ ತರಿಸಿದ್ದೆ. ತುಂಬ ಚೆನ್ನಾಗಿದೆ, ನಿಮಗೂ ರಿವ್ಯೂ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಇದು ಬ್ಯಾಗ್ಸ್ಗಳು, ಸ್ಯಾರಿ ಆಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಇದರೊಳಗಡೆ ಆರ್ಗನೈಸ್ ಮಾಡಿ ಇಡೋದಕ್ಕಂತೂ ತುಂಬ ಕಂಫರ್ಟಬಲ್ ಆಗಿದೆ. ಸೊ ಹಂಗಾಗಿ ನಾನು ಇದನ್ನು ಆಲ್ರೆಡಿ ತುಂಬ ಜನ ಯೂಸ್ ಮಾಡಿದ್ದೀರಾ ಅಂತ ಅನಿಸುತ್ತೆ. ನಾನು ಇವಾಗ ಇದನ್ನು ನೋಡಿಬಿಟ್ಟು ತರಿಸಿದ್ದೀನಿ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಕಲರ್ ಕೂಡ ಹಾಗೆಯೇ ತುಂಬ ಚೆನ್ನಾಗಿದೆ. ರೇಷ್ಮೆ ಸೀರೆ ಎಲ್ಲ ಔಟ್ಸೈಡಲ್ಲೇ ಇಟ್ಕೊಂಡಿರ್ತೀವಿ ಅಲ್ವಾ ಕಬೋರ್ಡಲ್ಲಿ, ನಮಗೆ ಆ ಜಿರಳೆಗಳೆಲ್ಲ ಓಡಾಡಿದ್ರೆ ಮತ್ತೇನಾದರೂ ಗಲೀಜಾಗಿದ್ದರೆ ಆಗಿದ್ದರೆ ಕ್ಲೀನಿಂಗ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಅದೇ ರೀತಿ ಈ ಬ್ಯಾಗ್ ಒಳಗಡೆ ಏನಾದ್ರೂ ನಾವು ಹಾಕಿ ಇಟ್ವಿ ಅಂತ ಹೇಳಿದ್ರೆ ನಮ್ಗೆ ಯಾವುದೇ ರೀತಿ ಜಿರಳೆಗಳು ಓಡಾಡೋದಿಲ್ಲ ಮತ್ತು ಗಲೀಜು ಕೂಡ ಆಗೋದಿಲ್ಲ. ತುಂಬ ಕಂಫರ್ಟಬಲಾಗೂ ಇರುತ್ತೆ, ನಾವು ಎತ್ಕೊಂಡು ಆರಾಮಾಗಿ ಕ್ಯಾರಿ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಸೀರೆ ಎಲ್ಲ ಔಟ್ಸೈಡೇ ಇಟ್ಟಿದ್ದೀನಿ. ಇದರೊಳಗಡೆ ನಾನು ರೇಷ್ಮೆ ಸೀರೆಗಳ್ನು ಕೂಡ ನಾನು ಮಿಕ್ಸ್ ಮಾಡಿ ಹಾಗೇ ಇಟ್ಟಿದ್ದೀನಿ. ಸುಮ್ಮನೆ ಜಿರಳೆಗಳೆಲ್ಲ ಓಡಾಡ್ತಿರ್ತವೆ ಅಂತ ಅದು ಇದು ಮೆಡಿಷನ್ ಮಾಡಿ ಹಾಕೋದಕ್ಕಿಂತ ಈ ರೀತಿ ಬ್ಯಾಗ್ಗಳಲ್ಲಿ ರೇ ಎತ್ತಿಟ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನಗೂ ಅನಿಸಿತ್ತು. ಸೊ ಹಂಗಾಗಿ ನಾನು ಮೀಶೋದಲ್ಲಿ ಈ ಪ್ರಾಡಕ್ಟ್ನ ತರಿಸಿದ್ದೀನಿ. ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಂಟಿಟಿನೂ ಜಾಸ್ತಿ. ನಮಗೆ ಸೀರೆಗಳ್ನ ಒಂದೇ ಬ್ಯಾಗಲ್ಲಿ ಒಂದು ಹತ್ತರಿಂದ ಹದಿನೈದು ಸೀರೆನ ನಾವು ಹಾಕಿ ಇಡ್ಬೋದು. ಅಷ್ಟು ದೊಡ್ಡದಿದೆ ಬ್ಯಾಗು ಕೂಡ. ನಮಗೆ ಇದರಲ್ಲಿ ಆರು ಪೀಸ್ ಬಂದಿದೆ. ಪ್ರೈಸ್ ಕೂಡ ನಾನು ಆಲ್ರೆಡಿ ತಮ್ನೇನಲ್ಲೇ ಮೆನ್ಷನ್ ಮಾಡಿದ್ದೀನಿ, ನಿಮಗೆ ಆಲ್ರೆಡಿ ಗೊತ್ತಿರಬೇಕು. ತುಂಬ ಕಡಿಮೆ ಪ್ರೈಸಲ್ಲೇ ಇಷ್ಟು ಒಳ್ಳೆ ಕ್ವಾಲಿಟಿ ಬ್ಯಾಗ್ ಸಿಕ್ಕಿದೆ ಅಂದರೆ ಆಶ್ಚರ್ಯ ಆಗುತ್ತೆ. ಇದನ್ನೇನಾದರೂ ಬೈ ಮಾಡಬೇಕಂತ ಹೇಳಿದ್ರೆ ಇದ್ರದ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿಬಿಟ್ಟು ನೀವು ಕೂಡ ಬೈ ಮಾಡ್ಕೊಬೋದು. ನೋಡಿ, ಇಲ್ಲಿ ನಾನು ಫಸ್ಟು ರೇಷ್ಮೆ ಸೀರೆಗಳನ್ನೇ ಒಂದು ಕಡೆ, ನಾರ್ಮಲ್ ಸೀರೆಗಳನ್ನೇ ಒಂದು ಕಡೆ ನಾನು ಈ ರೀತಿ ಬ್ಯಾಗಲ್ಲಿ ನಾನು ನೋಡಿ ಈ ರೀತಿ ನೀಟಾಗಿ ಫಸ್ಟೇ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ನೀಟಾಗಿ ಇದರೊಳಗಡೆ ನಾವು ಜೋಡಿಸಿಡೋದ್ರಿಂದ ನಮಗೆ ಇದರೊಳಗಡೆ ಜಿರಳೆಗಳೂ ಬರೋದಿಲ್ಲ, ಮತ್ತು ಧೂಳೇನಾದರೂ ಕೂರುತ್ತೆ ಅನ್ನೋದು ಟೆನ್ಷನ್ ಇರೋದಿಲ್ಲ. ಆರಾಮಾಗಿ ಈ ಥರ ಬ್ಯಾಗ್ ಒಳಗಡೆ ಇಡೋದ್ರಿಂದ ನಾವೆಲ್ಲಾದರೂ ಔಟ್ಸೈಡ್ ಹೋಗಬೇಕು ಅಂದ್ರೂ, ಫಂಕ್ಷನ್ ಇದೆ ಏನಾದರೂ ಕ್ಯಾರಿ ಮಾಡಬೇಕು ಅಂದ್ರೂ ಈ ಥರ ಒಂದು ಬ್ಯಾಗಲ್ಲಿ ನಾವು ಮನೇನ ಫ್ಯಾಮಿಲಿ ಎಲ್ರದ್ದು ಬಟ್ಟೆಗಳ್ನ ಹಾಕ್ಕೊಂಡು ಕೂಡ ಕ್ಯಾರಿ ಮಾಡ್ಬೋದು. ತುಂಬ ಕಂಫರ್ಟಬಲ್ ಆಗಿದೆ ಬ್ಯಾಗು ಕೂಡ. ನೋಡಿ, ತುಂಬ ಕಲರು ಕೂಡ ತುಂಬ ಚೆನ್ನಾಗಿದೆ. ಈ ಪ್ರಾಡಕ್ಟು ಯಾರಿಗೆಲ್ಲ ಇಷ್ಟ ಆಯಿತು, ಯಾರೆಲ್ಲ ಬೈ ಮಾಡಬೇಕಂತ ಅಂದ್ಕೊಂಡಿದ್ದೀರಾ ಅಥವಾ ಆಲ್ರೆಡಿ ಬೈ ಮಾಡಿ ನಿಮ್ಗೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಏನು ಅದ್ರ ಬಗ್ಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಕೂಡ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಏಕೆಂದರೆ ಈ ಪ್ರಾಡಕ್ಟ್ ನನಗಂತೂ ತುಂಬ ಕಂಫರ್ಟಬಲ್ ಆಗಿದೆ. ನಿಮಗೂ ಕೂಡ ಇದೇ ರೀತಿ ಬೇಕಂತ ಹೇಳಿದ್ರೆ ಮೀಶೋದಲ್ಲಿ ಚೆಕ್ ಮಾಡ್ಬೋದು. ಇವಾಗೆಲ್ಲ ಆಫರ್ ನಡೀತಾ ಇದೆ, ತುಂಬ ಕಡಿಮೆ ರೇಟಿಗೆ ಕೂಡ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಆದಷ್ಟು ವೀಡಿಯೋನ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ. Thank you.